ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಅಕ್ಟೋಬರ್ ಮಾಸದಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹಗಳ ಪ್ರಭಾವ ಯಾವ ರೀತಿ ಫಲಗಳನ್ನು ನೀಡ್ತವೆ ಅನ್ನೋದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಕನ್ಯಾ ರಾಶಿಯವರಿಗೆ ಅಕ್ಟೋಬರ್ ಮಾಸದಲ್ಲಿ ಜನ್ಮ ರಾಶಿಯಲ್ಲಿ ರಾಶ್ಯಾಧಿಪತಿ ಬುಧಗ್ರಹ ಪ್ರಾರಂಭದ ಎರಡು ದಿನಗಳ ಕಾಲ ಅಲ್ಲಿ ಸಂಚಾರ ಮಾಡಲಿದ್ದು, ಆ ನಂತರದಲ್ಲಿ ದ್ವಿತೀಯ ಸ್ಥಾನವನ್ನು ಪ್ರವೇಶ ಮಾಡಿ ತುಲಾ ರಾಶಿ ಮಿತ್ರ ಸ್ಥಾನದಲ್ಲಿ ಬುಧಗ್ರಹದ ಸಂಚಾರ ಆಗಲಿದೆ. ಪ್ರಾರಂಭದಲ್ಲಿ ಈಗಾಗಲೇ ಬುಧಗ್ರಹ ಜನ್ಮರಾಶಿಯಲ್ಲಿ ಸಂಚರಿಸೋದ್ರಿಂದ ನಿಮಗೆ ಉನ್ನತವಾದಂತಹ ಆಲೋಚನೆಗಳು, ಅಲ್ಲಿ ಸೂರ್ಯಗ್ರಹದೊಂದಿಗೆ ಸಂಚಾರ ಆಗೋದ್ರಿಂದ ಬುಧಾದಿತ್ಯ ಯೋಗ, ಹೈಯರ್ ಇಂಟೆಲಿಜೆನ್ಸ್ ಅನ್ನೋದು ಇಲ್ಲಿ ವರ್ಕ್ ಆಗ್ತಾ ಇರುತ್ತೆ. ನಿಮ್ಮ ಕರ್ಮಸ್ಥಾನಾಧಿಪತಿ, ಉದ್ಯೋಗ ಸ್ಥಾನಾಧಿಪತಿ ಬುಧಗ್ರಹವೇ ಆಗಿರೋದ್ರಿಂದ ಸಪ್ತಮವನ್ನು ವೀಕ್ಷಣೆ ಮಾಡೋದ್ರಿಂದ ನಿಮಗೆ ವ್ಯವಹಾರ ವ್ಯಾಪಾರದಲ್ಲಿ ಆಗ್ಬೋದು, ಉದ್ಯೋಗದಲ್ಲಿ ಆಗ್ಬೋದು, ಕೆರಿಯರ್ ಗ್ರೋತ್ಗಾಗಿ ಇಲ್ಲಿ ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ. ಇದಕ್ಕೆ ಈ ಗ್ರಹಗಳ ಪ್ರಭಾವ ಇದೆ. ಬಹಳ ಒಂದು ಧೈರ್ಯದಿಂದ ಮುಂದುವರಿಯುವಂತೆ ಈ ಗ್ರಹಗಳು ನಿಮಗೆ ಬಲವನ್ನು ನೀಡ್ತಾರೆ. ಈ ಗ್ರಹ ದ್ವಿತೀಯ ಸ್ಥಾನವನ್ನು ಪ್ರವೇಶ ಮಾಡಿ ಅಲ್ಲಿ ಕುಜನೊಂದಿಗೆ ಸಂಚರಿಸುವಾಗ, ಅಂದರೆ ಎರಡು ಮೂರು ದಿನದ ನಂತರದಲ್ಲಿ ಅಕ್ಟೋಬರ್ ಮಾಸದ ಇಪ್ಪತ್ತೈದನೇ ದಿನಾಂಕದವರೆಗೂ ಕುಜಗ್ರಹದೊಂದಿಗೆ ಬುಧಗ್ರಹ ಸಂಚರಿಸಬೇಕಾಗತ್ತೆ. ಈ ಕಾಲದಲ್ಲಿ ಬುಧಗ್ರಹ ಯಾವ ಪ್ರಭಾವ ಮಾಡ್ತಾರೆ ಅಂದರೆ ದ್ವಿತೀಯ ಸ್ಥಾನದಲ್ಲಿ ಒಳ್ಳೆ ಫಲವನ್ನೇ ನೀಡ್ತಾರೆ. ಆದರೆ ಕುಜಗ್ರಹದ ಪ್ರಭಾವದಿಂದಾಗಿ ಬಹು ಚಿಂತನೆಗಳು, ಅಂದರೆ ಬಲವಾದ ಬಯಕೆ ಇಲ್ಲಿ ಆರಂಭ ಆಗುತ್ತೆ ನಿಮಗೆ. ಅಂದರೆ ಹಠಾತ್ ಇಲ್ಲಿ ಏನನ್ನಾದರೂ ಪಡೆದುಕೊಳ್ಳುವಂತಹ ಬಯಕೆ ನಿಮ್ಮಲ್ಲಿ ಉತ್ಪತ್ತಿಯಾಗುತ್ತೆ. ಇಲ್ಲಿ ಒಂದೇ ಕಾಲದಲ್ಲಿ ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹು ಸಿದ್ಧಾಂತಗಳನ್ನು ಮಾಡುವಂತೆ, ಅಂದರೆ ಐಡಿಯಾಗಳನ್ನು ಮಾಡುವಂತೆ ಇಲ್ಲಿ ಹೈಯರ್ ಇಂಟೆಲಿಜೆನ್ಸ್ ಅನ್ನೋದು ಇಲ್ಲಿ ವರ್ಕ್ ಆಗ್ತಾ ಇರುತ್ತೆ. ಆದರೆ ಕುಜಗ್ರಹ ಶೀಘ್ರ ಕಾರ್ಯವನ್ನು ಮಾಡುವ ಗ್ರಹ ಆಗಿರೋದ್ರಿಂದ ಶೀಘ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆಯೂ ಇಲ್ಲಿ ಬುಧ ಗ್ರಹಕ್ಕೆ ಪ್ರಭಾವ ಇರುತ್ತೆ. ಹಾಗಾಗಿ ಯೋಚನೆ ಮಾಡಿ ತೆಗೆದುಕೊಳ್ಳಬೇಕಾಗತ್ತೆ. ಇನ್ನು ಹದಿನೇಳನೇ ದಿನಾಂಕಕ್ಕೆ ನಿಮ್ಮ ಜನ್ಮ ಜನ್ಮ ರಾಶಿಯಿಂದ ಸೂರ್ಯಗ್ರಹ ದ್ವಿತೀಯ ಸ್ಥಾನವನ್ನು ಪ್ರವೇಶಿಸ್ತಾರೆ. ನೀಚ ಗ್ರಹ ಸೂರ್ಯನೊಂದಿಗೆ ಕುಜಗ್ರಹದೊಂದಿಗೆ ಬುಧಗ್ರಹದ ಸಂಚಾರ ಆಗುತ್ತೆ. ಬುಧ ಮತ್ತು ಸೂರ್ಯ ಗ್ರಹಗಳ ಸಂಯೋಗ ಸಂಚಾರ ಶುಭವೇ, ಆದರೆ ನೀಚ ಆಗಿ ಅಲ್ಲಿ ಸಂಚರಿಸೋದ್ರಿಂದ ಖರ್ಚಿನ ವಿಷಯದಲ್ಲಿ ಹಿಡಿತ ಇಲ್ಲದೆ ಇರಬಹುದು. ಧನಾಭಿವೃದ್ಧಿ ಧನಾಭಿವೃದ್ಧಿಯ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ಅಡೆತಡೆಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಇಲ್ಲಿ ಹೈಯರ್ ಇಂಟೆಲಿಜೆನ್ಸ್ ಅನ್ನೋದು ವರ್ಕ್ ಆಗ್ತಾ ಇರುತ್ತೆ. ಯಾಕೆಂದರೆ ಬುಧ ಬುಧ ದ್ವಿತೀಯ ಸ್ಥಾನದಲ್ಲಿ ಸಂಚರಿಸೋದ್ರಿಂದ ಸೂರ್ಯ ನೀಚ ಆದರೂ ಇಲ್ಲಿ ಕೆಲವು ಶುಭ ಫಲಗಳನ್ನು ನೀವು ಬುಧನಿಂದ ಪಡೆದುಕೊಳ್ತೀರಾ, ಹಾಗೆ ಕುಜಗ್ರಹದಿಂದಲೂ ಪಡೆದುಕೊಳ್ತೀರಾ. ಅಡೆತಡೆಗಳಿರುತ್ತೆ, ಏಕೆಂದರೆ ಅಷ್ಟಮಾಧಿಪತಿಯು ಕುಜಗ್ರಹ ನಿಮಗಾಗಿರೋದ್ರಿಂದ ಅಡೆತಡೆಗಳಿದ್ದರೂ ಇಲ್ಲಿ ಬುಧನ ಒಂದು ಟ್ಯಾಲೆಂಟ್ ಅನ್ನೋದು ವರ್ಕ್ ಆಗ್ತಾ ಇರುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ತಾಳ್ಮೆಯಿಂದ ಯೋಚನೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಹಣ ಖರ್ಚು ಮಾಡುವ ವಿಷಯದಲ್ಲಿ ಅಂದರೆ ನಿಗಾ ಇಲ್ಲದೆ ಖರ್ಚು ಮಾಡೋದು ಅಂತ ಏನು ಹೇಳ್ತಾರೆ ಹಾಗೆ ಖರ್ಚು ಮಾಡಬೇಡಿ. ಯಾಕೆಂದರೆ ಇದರಿಂದ ನಿಮಗೆ ಬೇರೆ ರೀತಿಯ ಸಮಸ್ಯೆಗಳು ಬರ್ಬೋದು. ಏಕೆಂದರೆ ವ್ಯಯಸ್ಥಾನಾಧಿಪತಿ ಸೂರ್ಯಗ್ರಹ ನೀಚ ಆಗಿ ದ್ವಿತೀಯ ಸ್ಥಾನದಲ್ಲಿ ಸಂಚರಿಸೋದ್ರಿಂದ ನಷ್ಟವೂ ಆಗ್ಬೋದು. ಅದೇ ರೀತಿ ನಿಮ್ಮ ದ್ವಿತೀಯ ಸ್ಥಾನಾಧಿಪತಿ ನೀಚ ಆಗಿ, ಅಂದರೆ ಶುಕ್ರಗ್ರಹ ನೀಚ ಆಗಿ ಜನ್ಮ ರಾಶಿಯಲ್ಲಿ ಸಂಚರಿಸುವುದು. ಪ್ರಾರಂಭದಲ್ಲಿ ಶುಕ್ರಗ್ರಹ ಸೂರ್ಯನೊಂದಿಗೆ ಸಂಚರಿಸುವಾಗ ಏನು ಹಣವನ್ನು ಕೈಬಿಟ್ಟು ಖರ್ಚು ಮಾಡುವುದು ಅಂತ ಏನು ಹೇಳಲಾಗುತ್ತೆ, ಆ ರೀತಿ ಪ್ರಭಾವ ಆಗುತ್ತೆ. ಇಲ್ಲಿ ವ್ಯಯಾಧಿಪತಿ ಸೂರ್ಯ, ದ್ವಿತೀಯಾಧಿಪತಿ ಶುಕ್ರ ನೀಚ ಆಗಿ ಜನ್ಮರಾಶಿಯಲ್ಲಿ ಆರಂಭದ ಒಂದು ದಿನಗಳಲ್ಲಿ ಸಂಚಾರ, ಅಂದರೆ ಹತ್ತನೇ ದಿನಾಂಕದಿಂದ ಹದಿನೇಳನೇ ದಿನಾಂಕದವರೆಗೂ ಈ ಗ್ರಹಗಳು ಜನ್ಮ ರಾಶಿಯಲ್ಲಿ ಸಂಚರಿಸ್ತಾರೆ. ಅಕ್ಟೋಬರ್ ಮಾಸದಲ್ಲಿ ಹದಿನೇಳನೇ ದಿನಾಂಕದ ನಂತರ ಸೂರ್ಯ ದ್ವಿತೀಯ ಸ್ಥಾನಕ್ಕೆ ಪ್ರವೇಶ ಆಗ್ತಾರೆ. ಅಲ್ಲಿ ಶುಕ್ರನ ಪ್ರಭಾವ ಹೀಗಿರುತ್ತೆ. ಇಲ್ಲಿ ಶುಕ್ರ ಇನ್ನೂ ಯಾವ ರೀತಿ ಪ್ರಭಾವವನ್ನು ಮಾಡ್ತಾರೆ ಅಂದರೆ, ರಾಶ್ಯಾದಿ ರಾಶಿಯಲ್ಲಿ ಸಂಚರಿಸುವಾಗ ಶುಕ್ರಗ್ರಹ ನಿಮ್ಮ ದೇಹ, ನಿಮ್ಮ ವ್ಯಕ್ತಿತ್ವ, ಮನಸ್ಸಿನ ಮೇಲೆ ಪ್ರಭಾವ ಮಾಡ್ತಾರೆ. ಹೇಗೆ ಅಂದರೆ, ನೀವು ಅಲಂಕಾರವನ್ನು ಮಾಡಿಕೊಳ್ಳುವುದಾಗ್ಬೋದು ಅಥವಾ ನಿಮ್ಮ ರೂಪದಲ್ಲಿ ಆಗ್ಬೋದು, ನಿಮಗೆ ಒಂದು ಕಡಿಮೆ ಕೀಳರಿಮೆ ಬರುವಂತೆ ಇಲ್ಲಿ ನೀಚ ಶುಕ್ರನ ಪ್ರಭಾವ ಇರುತ್ತೆ. ನಾನು ಹೇಗೆ ಕಾಣ್ತೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ, ಅಥವಾ ನೀವೇನಾದರೂ ಸ್ಟೈಲ್ ಮಾಡಲಿಕ್ಕೆ ಏನಾದರೂ ಹೊಸ ಪ್ರಯತ್ನವನ್ನು ಮಾಡಿದರೆ ಅದು ವಿಕಾರ ಆಗುವ ಸಾಧ್ಯತೆ. ಕೆಲವರಿಗೆ ಏನಂದರೆ ಅವ್ರ ಮುಖದಲ್ಲಿ ಒಂದು ಪಿಂಪಲ್ ಬಂದ್ರೂ ಬಹಳ ಕೀಳರಿಮೆ ಇರುತ್ತೆ ಅವರಿಗೆ, ಈ ರೀತಿ ಆಗುತ್ತೆ. ಇಂಥ ಒಂದು ಪ್ರಭಾವ ಇರುತ್ತೆ. ಔಟ್ಲುಕ್ಸ್ ಅಂದರೆ ನಾನು ಹೇಗೆ ಕಾಣಿಸ್ತೀನಿ ಅನ್ನುವಂತಹ ಇದರ ಚಿಂತನೆ ಏನಾಗುತ್ತೆ, ನಿಮ್ಮ ಮನಸ್ಸಿನ ಬಲವನ್ನು ಕುಗ್ಗಿಸುತ್ತೆ. ಹಾಗಾಗಿ ಈ ವಿಷಯದ ಬಗ್ಗೆ ಹೆಚ್ಚು ಚಿಂತಿಸಬಾರ್ದು. ಸಹಜವಾದ ಸೌಂದರ್ಯಕ್ಕೆ ಹೆಚ್ಚು ಬೆಲೆಯನ್ನು ಕೊಡಬೇಕಾಗತ್ತೆ. ಆದರೆ ಶುಕ್ರ ಇಲ್ಲಿ ನೀಚ ಆಗಿ ಸಂಚರಿಸೋದ್ರಿಂದ ನಿಮ್ಮ ರೂಪದ ಮೇಲೆ ನಿಮ್ಮ ಮನಸ್ಸು ಈ ರೀತಿ ಪ್ರಭಾವ ಆಗುವಂತೆ ಆಗುತ್ತೆ. ಈ ಗ್ರಹಗಳು ಸಪ್ತಮವನ್ನು ವೀಕ್ಷಿಸೋದ್ರಿಂದ, ನೀಚ ಶುಕ್ರ ಸಪ್ತಮವನ್ನು ವೀಕ್ಷಣೆ ಮಾಡೋದ್ರಿಂದ, ಸಪ್ತಮ ಉಚ್ಚ ಸ್ಥಾನ ಆಗೋದ್ರಿಂದ ಅಲ್ಲಿ ಆ ಸ್ಥಾನಕ್ಕೆ ಹೆಚ್ಚಿನ ಸಮಸ್ಯೆಗಳು ಇರೋದಿಲ್ಲ. ಇಲ್ಲಿ ಶನಿ ಆ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದರು ಸಂಬಂಧಗಳಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು ಇರುತ್ತೆ. ಆದರೆ ಸಪ್ತಮಾಧಿಪತಿ ಗುರುಗ್ರಹ ದಶಮ ಮತ್ತು ಲಾಭದಲ್ಲಿ ಈ ಮಾಸದಲ್ಲಿ ಸಂಚಾರ ಮಾಡೋದ್ರಿಂದ ಕನ್ಯಾ ರಾಶಿಯವರಿಗೆ ಗುರುಗ್ರಹ ಈ ಮಾಸದ ಹದಿನೆಂಟನೇ ದಿನಾಂಕ ಲಾಭಸ್ಥಾನ ಪ್ರವೇಶ ಮಾಡೋದ್ರಿಂದ ನಿಮ್ಮ ವ್ಯಾಪಾರ ವ್ಯವಹಾರಸ್ಥರಿ ವ್ಯವಹಾರಗಳಲ್ಲಿ ವ್ಯವಹಾರಸ್ಥರಿಗೆ ಬಹು ಲಾಭವನ್ನು ಪಡೆದುಕೊಳ್ತೀರಾ. ಬುಧಗ್ರಹ ದ್ವಿತೀಯ ಸ್ಥಾನದಲ್ಲಿ ಬಹು ಸಿದ್ಧಾಂತಗಳನ್ನು ಮಾಡಿದರೆ ಇಲ್ಲಿ ಲಾಭಸ್ಥಾನದಲ್ಲಿ ಗುರುಗ್ರಹ ಸಂಚಾರ ಆಗೋದ್ರಿಂದ ಲಾಭವನ್ನು ಪಡೆದುಕೊಳ್ಳುವುದಕ್ಕೆ ಅನುಕೂಲ ಆಗುತ್ತೆ. ಆದರೆ ಇಲ್ಲಿ ನೀಚ ಶುಕ್ರ ಇದ್ದರೂ ಲಾಭವನ್ನು ಪಡೆದುಕೊಳ್ಳುವುದಕ್ಕೆ ಗುರುಗ್ರಹ ಒಳ್ಳೆ ಫಲವನ್ನೇ ನೀಡ್ತಾರೆ. ನಿಮ್ಮ ವಿವಾಹದ ವಿಷಯಗಳಾಗ್ಬೋದು, ನೀವು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಆಗ್ಬೋದು, ಅಥವಾ ನಿಮ್ಮ ಒಂದು ಮನೆ ಕಟ್ಟುವ ವಿಷಯ, ಭೂಮಿ ವಿಷಯ, ಏನಾದರೂ ಮನೆ ತಗೋಬೇಕು, ಭೂಮಿ ತಗೋಬೇಕು, ಇಂತೆಲ್ಲ ವಿಷಯಗಳಿಗೂ ಗುರುಗ್ರಹ ಲಾಭಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಒಳ್ಳೆಯ ಆಲೋಚನೆಗಳು ಬರುವಂತೆ, ಒಳ್ಳೆಯ ಚಿಂತನೆಗಳಿಂದ ಶುಭ ಆರಂಭವನ್ನು ಮಾಡಿಕೊಳ್ಳುವಂತೆ ಇಲ್ಲಿ ಗುರುವಿನ ಪ್ರಭಾವ ಇರುತ್ತೆ. ಆದರೆ ಕೆಲವೇ ದಿನಗಳ ಕಾಲ ಗುರುಗ್ರಹ ಆ ರಾಶಿಯಲ್ಲಿ ಸಂಚಾರ ಮಾಡಿ ಮತ್ತೆ ದಶಮವನ್ನು ವಕ್ರ ಆಗಿ ಪ್ರವೇಶ ಮಾಡ್ತಾರೆ. ಆದರೆ ಗುರುಗ್ರಹ ನಿಮಗೆ ಅಕ್ಟೋಬರ್ ಅಕ್ಟೋಬರಲ್ಲಿ ಪ್ರವೇಶ ಆದರೂ ಕೆಲವು ದಿನಗಳ ನಂತರದಲ್ಲಿ ನವೆಂಬರಲ್ಲಿ ವಕ್ರ ಆಗಿ ಸಂಚರಿಸ್ತಾರೆ. ಹತ್ತನೇ ಸ್ಥಾನದಲ್ಲಿಯೂ ಗುರುಗ್ರಹ ನಿಮಗೆ ಗೌರವ, ಉದ್ಯೋಗದಲ್ಲಿ ಗೌರವ ಮತ್ತು ಹಾನೆಸ್ಟಾಗಿ ಕೆಲಸ ಮಾಡುವಂತೆ, ಪ್ರಶಂಸೆಗೆ ಒಳಗಾಗುವಂತೆ ಇಂತೆಲ್ಲ ಫಲಗಳನ್ನು ಗುರುಗ್ರಹ ನಿಮಗೆ ನೀಡ್ತಾ ಇದ್ದಾರೆ. ನಿಮ್ಮ ಉದ್ಯೋಗದಲ್ಲಿ ಆಗ್ಬೋದು, ಎಲ್ಲ ವಿಷಯಗಳಲ್ಲಿ. ಆದರೆ ಮುಖ್ಯ ಸ್ಥಾನಗಳಲ್ಲಿ ಅಧಿಕಾರ ಯೋಗದಲ್ಲಿ ಇರುವಂತಹ ರಾಜಕಾರಣಿಗಳಿಗಾಗ್ಬೋದು, ಉನ್ನತ ಅಧಿಕಾರಿಗಳಿಗೆ ಆಗ್ಬೋದು, ನಿಮಗೆ ಸೂರ್ಯಗ್ರಹ ನೀಚ ಆಗೋದ್ರಿಂದ ನಿಮ್ಮ ಆಡಳಿತಾತ್ಮಕ ವಿಷಯಗಳ ಮೇಲೆ, ರಾಜತಾಂತ್ರಿಕ ವಿಷಯಗಳ ಮೇಲೆ ಇಲ್ಲಿ ಸೂರ್ಯ ನೀಚ ಆಗೋದ್ರಿಂದ ಈ ಪ್ರಭಾವ ನಿಮ್ಮನ್ನು ಇಲ್ಲಿ ಡೌನ್ ಮಾಡುತ್ತೆ, ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತೆ, ಸಮಸ್ಯೆಗಳಲ್ಲಿ ಸಿಲುಕಿಸುತ್ತೆ. ಈ ರೀತಿ ಸೂರ್ಯಗ್ರಹ ನೀಚ ಆಗಿ ಸಂಚಾರ ಮಾಡೋದ್ರಿಂದ. ಹಾಗಾಗಿ ಮುಖ್ಯ ಸ್ಥಾನದಲ್ಲಿ ಇರುವವರು ನಿಮ್ಮ ನಿಮ್ಮ ಜವಾಬ್ದಾರಿಗಳಲ್ಲಿ, ಹೊಣೆಗಾರಿಕೆಗಳಲ್ಲಿ ಸ್ವಲ್ಪ ಎಕ್ಸ್ಟ್ರಾ ನೀವು ಕೇರ್ ಮಾಡಬೇಕಾಗತ್ತೆ, ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಪಂಚಮಾಧಿಪತಿ, ಚತುರ್ಥ ಸ್ಥಾನಾಧಿಪತಿ ಗುರುಗ್ರಹ ಮತ್ತು ಶನಿಗ್ರಹ ಸಪ್ತಮ ಮತ್ತು ಲಾಭಸ್ಥಾನದಲ್ಲಿ ಸಂಚರಿಸೋದ್ರಿಂದ ಹೈಸ್ಕೂಲ್ ಮತ್ತು ಪದವಿ ವಿದ್ಯಾರ್ಥಿಗಳಿಗೆ ಹೆಚ್ಚು ಸಮಸ್ಯೆಗಳಿಲ್ಲ. ಆದರೆ ಹೈಯರ್ ಎಜುಕೇಷನ್ ಅಂದರೆ ಪದವಿ ನಂತರದ ವಿದ್ಯಾರ್ಥಿಗಳಿಗೆ ನಿಮ್ಮಿಂದ ಕೊರತೆಗಳಾಗುತ್ತೆ, ಶುಕ್ರ ನೀಚ ಆಗಿರೋದ್ರಿಂದ. ಹಾಗಾಗಿ ಎಫರ್ಟ್ ಜಾಸ್ತಿ ಹಾಕಿ ಮತ್ತು ಧನಾಭಿವೃದ್ಧಿ ವಿಷಯ ಸಂಬಂಧಪಟ್ಟಂತೆ ಧನಾಭಿವೃದ್ಧಿಗೆ ಮಹಾ ಪ್ರಯತ್ನವನ್ನು ಮಾಡಿ. ಖರ್ಚಿನ ವಿಷಯದಲ್ಲಿ ನೀವು ಯೋಚನೆ ಮಾಡಿ ಖರ್ಚು ಮಾಡಿ. ಬುಧಗ್ರಹ ಕನ್ಯಾ ರಾಶಿಯವರು ಲೆಕ್ಕಾಚಾರದ ಮೈಂಡ್ ಆಗಿರ್ತೀರ, ಆದರೂ ಈ ಗ್ರಹಗಳ ಪ್ರಭಾವದಿಂದ ನಾನು ತಿಳಿಸ್ತಾ ಇರುವಂಥದ್ದು ಖರ್ಚನ್ನು ಯೋಚನೆ ಮಾಡಿ ಮಾಡಿ ಮತ್ತು ಇನ್ನುಳಿದಂತೆ ಎಲ್ಲ ವಿಷಯಗಳಲ್ಲಿ ಒಳ್ಳೆ ಫಲಗಳನ್ನೇ ಪಡೆದುಕೊಳ್ತೀರಾ. ಈ ಮಾಸದಲ್ಲಿ ನಿಮ್ಮ ಬಗ್ಗೆ ನೀವು ಶುಕ್ರನ ಪ್ರಭಾವದಿಂದ ಕೀಳರಿಮೆಯ ನಕಾರಾತ್ಮಕವಾದಂತಹ ಒಂದು ಮನಸ್ಥಿತಿಯನ್ನು ನೀವು ಬಿಡಬೇಕಾಗತ್ತೆ. ನಿಮ್ಮಲ್ಲಿ ನೀವು ಒಳ್ಳೆಯ ಒಂದು ಪಾಸಿಟಿವಿಟಿಯನ್ನು ಇಟ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸು ಡೌನ್ ಆಗಲ್ಲ, ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಇದನ್ನು ಮೇಂಟೈನ್ ಮಾಡಿ ಮತ್ತು ಸಂಬಂಧಗಳನ್ನು ನೀವು ಮೇಂಟೈನ್ ಮಾಡೋದ್ರಿಂದ, ದನದ ವಿಷಯದಲ್ಲಿಯೂ ಸರಿಯಾದ ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ಹೆಚ್ಚಿನ ಯಾವುದೇ ಸಮಸ್ಯೆಗಳು ಈ ಮಾಸದಲ್ಲಿ ನಿಮಗಿಲ್ಲ. ಬಹುಪಾಲು ಒಳ್ಳೆ ಫಲಗಳನ್ನು ನೀವು ಪಡೆದುಕೊಳ್ತೀರಾ. ಮುಂದುವರಿದು ಪರಿಹಾರದ ವಿಷಯದಲ್ಲಿ ನಾನು ತಿಳಿಸ್ತಾ ಇದ್ದೇನೆ, ಮುಂದುವರೆದು ವಿಡಿಯೋ ನೋಡಿ. ಮತ್ತು ಕನ್ಯಾ ರಾಶಿಯವರು ಶುಕ್ರಗ್ರಹ ನೀಚ ಆಗಿ ಸಂಚರಿಸೋದ್ರಿಂದ ನೀವು ಲಕ್ಷ್ಮಿ ಅಷ್ಟೋತ್ತರವನ್ನು ಪ್ರತಿದಿನ ಪಠನೆ ಮಾಡಿ. ಇದರಿಂದ ಒಂದು ಒಳ್ಳೆ ಪಾಸಿಟಿವಿಟಿಯ ಮನಸ್ಸು ನಿಮ್ಮಲ್ಲಿ ನಿರ್ಮಾಣ ಆಗುತ್ತೆ.
ಪರಿಹಾರದ ವಿಷಯದಲ್ಲಿ ರಹಸ್ಯವಾಗಿ ಗೆಲುವು ಸಂತೋಷವನ್ನು ತಂದುಕೊಡುವ, ಆಕರ್ಷಿಸುವ ಒಂದು ಮಾರ್ಗವನ್ನು ತಿಳಿಸ್ತಾ ಇದ್ದೇನೆ. ನಿಮ್ಮ ಮುಖ್ಯ ಕೆಲಸಗಳಾದ ವ್ಯವಹಾರ, ವ್ಯವಹಾರದಲ್ಲಿ ಧನಲಾಭ, ಸಂಧಾನ, ಭಾಷಣ ಮಾಡುವಾಗ, ಉದ್ಯೋಗದಲ್ಲಿ ಇಂಟರ್ವ್ಯೂ, ಉದ್ಯೋಗದಲ್ಲಿ ಉತ್ತಮ ಸ್ಥಾನ, ಉದ್ಯೋಗದಲ್ಲಿ ಪ್ರಶಂಸೆ, ಗೌರವವನ್ನು ಪಡೆದುಕೊಳ್ಳುವಾಗ ಮತ್ತು ನೇಮಕಾತಿಯ ವಿಷಯಗಳಲ್ಲಿ, ಪರೀಕ್ಷೆಗಳಲ್ಲಿ, ಅಡ್ಮಿಷನ್ ಟೆಸ್ಟ್ ಇನ್ನಿತರ ಸೆಲೆಕ್ಷನ್ಗಳಲ್ಲಿ, ಕಾನೂನಿನಲ್ಲಿ ವಿರೋಧಿಗಳನ್ನು ಎದುರಿಸುವುದು, ತೀರ್ಮಾನಗಳು, ವಧುವರರ ಪರಸ್ಪರ ವೀಕ್ಷಣೆ ನೋಡುವಾಗ, ವಾಹನವನ್ನು ತೆಗೆದುಕೊಳ್ಳುವಾಗ, ಆರೋಗ್ಯದ ತಪಾಸಣೆ, ಹೀಗೆ ನಿಮಗೆ ಪ್ರಯತ್ನಗಳಲ್ಲಿ ಜಯ ಸಿಗ್ತಾ ಇದೆ. ಜಯ ಸಿಕ್ಕಿದೆ ಅಂದರೆ ಆ ದಿನ ನೀವು ಇತರ ವಿಷಯಗಳೊಂದಿಗೆ ನೀವು ಧರಿಸಿದ್ದ ವಸ್ತ್ರ ಅದ್ಭುತವಾಗಿ ಅದೃಷ್ಟವನ್ನು ತಂದುಕೊಟ್ಟಿರುತ್ತೆ. ಅದನ್ನು ಸ್ಪಷ್ಟವಾಗಿ ಮೊದಲೇ ತಿಳಿಬಹುದು. ಒಬ್ಬ ವ್ಯಕ್ತಿ ಧರಿಸಿದ ವಸ್ತ್ರ ಅವರ ಮನಸ್ಸು ಬುದ್ಧಿವಂತಿಕೆಯ ಮೇಲೆ ಪ್ರಭಾವವನ್ನು ಮಾಡುವುದಲ್ಲದೆ ನಿಮಗೆ ಬೇಕಾಗಿರುವ ವಿಷಯ ವಸ್ತುಗಳನ್ನು ಆಕರ್ಷಿಸುತ್ತದೆ. ಮನುಷ್ಯ ಹಾಕುವ ಬಟ್ಟೆಯಿಂದಲೇ ತುಂಬ ಜನ ನಿರ್ಧರಿಸ್ತಾರೆ. ಹಾಗಾಗಿ ಗ್ರಹಗಳ ಆಧಾರಿತವಾಗಿ ಬಣ್ಣಗಳ ಬಳಕೆ ಹೇಗೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದೇನೆ. ಸಾಮಾನ್ಯವಾಗಿ ಜ್ಯೋತಿಷಿಗಳ ಬಳಿ ನೀವು ಹೋದಾಗ ನಿಮ್ಮ ರಾಶಿಯ ಆಧಾರಿತವಾಗಿ, ನಿಮ್ಮ ಲಗ್ನ ಆಧಾರಿತವಾಗಿ ಬಣ್ಣಗಳನ್ನು ತಿಳಿಸ್ತಾರೆ. ಆದರೆ ಈ ಬಣ್ಣಗಳು ಅದೃಷ್ಟವನ್ನು ನಿಮಗೆ ಎಲ್ಲ ಕಾಲದಲ್ಲಿ ನೀಡೋದಿಲ್ಲ. ಬದಲಾಗಿ ಕೆಲವು ಸಂದರ್ಭದಲ್ಲಿ ಅಪಾಯದ ಮತ್ತು ದುರಾದೃಷ್ಟದ ಫಲಗಳನ್ನು ನೀಡ್ತಾರೆ. ಹಾಗಾಗಿ ನೀವು ಸರಿಯಾದಂತಹ ಕಾಲದಲ್ಲಿ ಸರಿಯಾದ ಬಣ್ಣಗಳನ್ನು ಬಳಕೆ ಮಾಡುವುದು ಮತ್ತು ಅವುಗಳಿಂದ ಅದೃಷ್ಟವನ್ನು ತಂದುಕೊಳ್ಳುವುದು ನಿಮ್ಮ ಜನ್ಮಜಾತಕದಿಂದಲೇ ಸರಿಯಾಗಿ ನೀವು ತಿಳಿಬೇಕಾಗುತ್ತೆ. ಜಗತ್ತಿನಲ್ಲಿ ಇರುವವರಿಗೆ ಒಂಬತ್ತು ಗ್ರಹಗಳಲ್ಲಿ ಯಾವುದಾದರೂ ಒಂದು ಗ್ರಹದ ಕಾಲ ನಡೆದೇ ನಡೀತಾ ಇರುತ್ತೆ. ಒಂಬತ್ತು ಗ್ರಹಗಳಲ್ಲಿ ಎರಡು ಗ್ರೂಪ್ ಇದೆ ಅನ್ನೋದು ನಿಮಗೆ ತಿಳಿದಿರುತ್ತೆ. ಗ್ರಹಗಳಲ್ಲಿಯೂ ಸ್ಪರ್ಧೆ ಇದೆ, ವಿರೋಧ ಇದೆ. ಈ ಎರಡು ಗ್ರೂಪಲ್ಲಿ ಸೂರ್ಯ, ಚಂದ್ರ, ಕುಜ, ಗುರುಗಳು ಒಂದು ಗ್ರೂಪ್ ಆದರೆ ಶುಕ್ರ, ಬುಧ, ಶನಿ, ರಾಹು, ಕೇತು ಗ್ರಹಗಳ ಒಂದು ಗ್ರೂಪ್ ಇದೆ. ಈ ಗ್ರಹಗಳು ಯಾವ ರೀತಿ ನಿಮಗೆ ಫಲವನ್ನು ನೀಡ್ತಾರೆ, ಅದೃಷ್ಟವನ್ನು ನೀಡ್ತಾರೆ ಅನ್ನೋದನ್ನು ಈ ಗ್ರಹಗಳ ಕಾರಕ ವಿಷಯಗಳ ಪ್ರಕಾರವಾಗಿ ನೀವು ತಿಳಿದುಕೊಳ್ಬೇಕಾಗತ್ತೆ. ಅಂದರೆ ನಿಮಗೆ ಶನಿ ಭುಕ್ತಿ ಕಾಲ ನಡೀತಾ ಇದ್ದಾಗ ಇಲ್ಲಿ ಸೂರ್ಯ, ಚಂದ್ರ, ಕುಜ, ಗುರು ಗ್ರಹಗಳು ಇಲ್ಲಿ ಫಲವನ್ನು ನೀಡೋದಿಲ್ಲ. ನೀಡಬೇಕು ಅಂದರೆ ಆ ಗ್ರಹಗಳಿಗೆ ವಿಶೇಷವಾದಂತಹ ಸಂಬಂಧ ಬಂದಿರಬೇಕಾಗತ್ತೆ. ಇಲ್ಲಿ ಶನಿಗ್ರಹ ಭುಕ್ತಿ ಕಾಲವು ನಡೀತಾ ಇರಬೇಕಾದ್ರೆ ಶನಿಯು ಫಲಗಳನ್ನು ನೀಡ್ತಾರೆ. ಆಗ ನಿಮಗೆ ರಾಶಿಯ ಪ್ರಕಾರವಾಗಿ, ಲಗ್ನದ ಪ್ರಕಾರವಾಗಿ ತಿಳಿಸಲಾದಂತಹ ಬಣ್ಣಗಳು ಇಲ್ಲಿ ಅದೃಷ್ಟವಾಗಿ ಫಲ ನೀಡೋದಿಲ್ಲ, ಬದಲಾಗಿ ಕೆಟ್ಟ ಫಲಗಳನ್ನು ನೀಡುವಂತಹ ಹೆಚ್ಚಿನ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮಗೆ ಯಾವ ಗ್ರಹದ ಭುಕ್ತಿ ಕಾಲ ನಡೀತಾ ಇದೆ ಆ ಗ್ರಹ ಫಲಗಳನ್ನು ನೀಡುವುದಕ್ಕೆ ಆ ಆ ಗ್ರಹ ಕೆಲಸವನ್ನು ಮಾಡ್ತಾ ಇರುತ್ತೆ. ಹಾಗಾಗಿ ಆ ಗ್ರಹದ ಆಧಾರಿತವಾಗಿ ನೀವು ಬಣ್ಣಗಳ ಬಳಕೆಯನ್ನು ಮಾಡಬೇಕಾಗುತ್ತೆ. ನಿಮ್ಮ ನಿತ್ಯ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡು ನಿತ್ಯ ಸಂತೋಷ, ನೆಮ್ಮದಿ, ಜಯವನ್ನು ನೀವು ತಂದುಕೊಳ್ಬೇಕಾಗುತ್ತೆ. ಸೂರ್ಯ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಈ ಗ್ರಹಗಳ ಭುಕ್ತಿ ಕಾಲವು ನಡೆಯುವಾಗ ಯಾವ ಯಾವ ಬಣ್ಣಗಳನ್ನು ನೀವು ಧರಿಸಬೇಕು? ಈ ಗ್ರಹಗಳಿಗೆ ಅವುಗಳದ್ದೇ ಆದಂತಹ ಬಣ್ಣ ಇದೆ ಮತ್ತು ಮಿತ್ರಗ್ರಹಗಳ ಬಣ್ಣಗಳು ಇಲ್ಲಿ ಬಹಳ ಒಳ್ಳೆಯ ಫಲಗಳನ್ನು ನಿಮಗೆ ನೀಡುತ್ತೆ. ಹಾಗಾಗಿ ಬಣ್ಣಗಳ ಸೆಲೆಕ್ಷನನ್ನು ಮಾಡುವಾಗ, ವಸ್ತ್ರಧಾರಣೆ ಮಾಡುವಾಗ ಈ ಒಂದು ಪರಿಹಾರ ಮಾರ್ಗವನ್ನು ನೀವು ಅಳವಡಿಸಿಕೊಂಡಿದ್ದೇ ಆದರೆ ನಿತ್ಯ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಪಡೆದುಕೊಳ್ಳುವುದಕ್ಕೆ ಮತ್ತು ನೆಮ್ಮದಿಗಾಗಿ ನಿಮ್ಮ ಹೋರಾಟದ ಜೀವನದಲ್ಲಿ ಲಾಭದ ಫಲಗಳು ಮತ್ತು ಶ್ರೇಷ್ಠ ಫಲಗಳು, ಅದ್ಭುತವಾದ ಸಾಧನೆಗಳನ್ನು ಮಾಡುವುದಕ್ಕೆ, ಗೌರವವನ್ನು ತಂದುಕೊಡುವುದಕ್ಕೆ ಈ ಬಣ್ಣಗಳು ಇಂಥ ಫಲಗಳನ್ನೇ ಆಕರ್ಷಿಸುತ್ತವೆ. ಆದರೆ ಆ ಪರಿಹಾರದ ರೂಟ್ ಹೇಗೆ ಬಳಕೆ ಮಾಡಬೇಕು ಅನ್ನೋದು ನಿಮಗೆ ಸರಿಯಾಗಿ ತಿಳಿದಿರಬೇಕಾಗುತ್ತೆ. ಎಲ್ಲ ಕಾಲದಲ್ಲಿ ಎಲ್ಲ ಬಣ್ಣಗಳು ನಿಮಗೆ ಫಲವನ್ನು ತಂದುಕೊಡೋದಿಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದಲ್ಲಿ ಒಂಬತ್ತು ಗ್ರಹಗಳು, ಆ ಗ್ರಹಗಳ ಭುಕ್ತಿ ಕಾಲಗಳು ಬಂದಾಗಲೇ ಆ ಗ್ರಹಗಳ ಫಲವನ್ನು ನೀಡ್ತಾರೆ. ಅಥವಾ ಆ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಗ್ರಹಗಳ ಭುಕ್ತಿ ಕಾಲಗಳು ಬಂದಾಗ ಆ ಗ್ರಹಗಳು ಫಲಗಳನ್ನು ನೀಡ್ತಾರೆ. ಹಾಗಾಗಿ ಆ ಗ್ರಹಗಳ ಭುಕ್ತಿ ಕಾಲ ನಡೆಯುವಾಗ ಆ ಗ್ರಹಗಳು ಯಾವ ಫಲವನ್ನು ನೀಡ್ತಾರೆ ಮತ್ತು ಅವುಗಳಿಗೆ ಏನು ಇಷ್ಟವಾಗುವಂತೆ, ಆಕರ್ಷಿಸುವಂತೆ ನೀವು ಯಾವ ವಿಷಯ ವಸ್ತುಗಳ ಬಳಕೆಯನ್ನು ಮಾಡಬೇಕು ಅನ್ನೋದು ನಿಮಗೆ ತಿಳಿದಿರಬೇಕಾಗತ್ತೆ. ಇಲ್ಲಿ ಶತ್ರುಗ್ರಹಗಳ ಭುಕ್ತಿ ಕಾಲ ನಡೀತಾ ಇದ್ದಾಗ ಕೆಟ್ಟ ಫಲಗಳು ಸಾಮಾನ್ಯವಾಗಿ ಸಿಗುತ್ತೆ, ಮಾರಕ ಫಲಗಳು ಸಿಗುತ್ತೆ. ಆಗ ಮಿತ್ರಗ್ರಹಗಳ ಬಣ್ಣಗಳನ್ನು ಬಳಸಿದಾಗ ನೀವು ಬಹುಪಾಲು ಒಳ್ಳೆ ವಿಷಯಗಳನ್ನು ಪಡೆದುಕೊಳ್ತೀರ ಮತ್ತು ಆಗಬಹುದಾದಂತಹ ಕೆಟ್ಟದ್ದು ಅವಾಯ್ಡ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಇವುಗಳ ಬಗ್ಗೆ ಸರಿಯಾಗಿ ತಿಳಿದವರ ಮೂಲಕ ನೀವು ಪರಿಹಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಆ ಸೂರ್ಯಗ್ರಹ ಭುಕ್ತಿಕಾಲ ನಿಮಗೆ ನಡೀತಾ ಇದ್ದರೆ ನೀವು ಕೇಸರಿ ಬಣ್ಣವನ್ನು ಉಪಯೋಗ ಮಾಡಬಹುದು ಮತ್ತು ಅದಕ್ಕೆ ಮಿತ್ರಗ್ರಹವಾಗಿರುವ ಕೆಂಪು ಬಣ್ಣ, ಅರಿಶಿನ ಬಣ್ಣ, ಡಾರ್ಕ್ ಪಿಂಕ್ ಈ ಬಣ್ಣಗಳು ನಿಮಗೆ ಇಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಚಂದ್ರಗ್ರಹ ಭುಕ್ತಿ ಕಾಲ ನಿಮಗೆ ನಡೀತಾ ಇದ್ದರೆ ಬಿಳಿ ಬಣ್ಣ, ಕ್ರೀಮ್ ಬಣ್ಣ, ಕೆಂಪು ಬಣ್ಣ, ಅರಿಶಿನ ಬಣ್ಣ, ಕೇಸರಿ ಬಣ್ಣ ಈ ಮಿತ್ರ ಗ್ರಹಗಳ ಬಣ್ಣಗಳಾಗಿವೆ. ಆದರೆ ಕೆಲವು ಸಂದರ್ಭದಲ್ಲಿ ಚಂದ್ರನಿಗೆ ಯಾವುದಾದರೂ ಅಂದರೆ ಆಪೋಸಿಟ್ ಇರುವಂತಹ ಗ್ರೂಪಿಂದ ಯಾವುದಾದರೂ ಗ್ರಹದ ಲಿಂಕ್ ಸಂಯೋಗ ಜಾತಕದಲ್ಲಿ ಇದ್ದಾಗ, ಉದಾಹರಣೆ ಚಂದ್ರಗ್ರಹ ಬುಧಗ್ರಹ ಎರಡು ಗ್ರಹಗಳು ಒಂದೇ ರಾಶಿಯಲ್ಲಿ ಹತ್ತಿರದ ಡಿಗ್ರಿಯಲ್ಲಿ ಇದ್ದಾಗ ಬುಧ ಗ್ರಹದ ಬಣ್ಣ ತುಂಬ ಚೆನ್ನಾಗಿ ಇಲ್ಲಿ ವರ್ಕ್ ಮಾಡ್ತಾ ಇರುತ್ತೆ. ಈ ರೀತಿ ಗ್ರಹಗಳ ಸ್ಥಿತಿ ಮತ್ತು ಜೊತೆ ಯಾರಿದ್ದಾರೆ, ಯಾವ ಸಂಯೋಗ ಆಗಿದೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇನ್ನು ಮಂಗಳ ಗ್ರಹ, ಕುಜಗ್ರಹ ಕುಜಗ್ರಹದ ಭುಕ್ತಿ ಕಾಲ ನಡೀತಾ ಇದ್ದರೆ ಕೆಂಪು ಬಣ್ಣ, ಅರಿಶಿನ ಬಣ್ಣ, ಪಿಂಕ್, ಡಾರ್ಕ್ ಪಿಂಕ್ ಇದಕ್ಕೆ ನಿಯರೆಸ್ಟ್ ಆಗಿರುವಂಥ ಬಣ್ಣಗಳು ತುಂಬ ಕೆಲಸ ಮಾಡುತ್ತೆ. ಬುಧ ಭುಕ್ತಿ ಕಾಲ ನಿಮಗೆ ನಡೀತಾ ಇದ್ದರೆ ಹಸಿರು ಬಣ್ಣ, ನೀಲಿ ಬಣ್ಣ, ಬಿಳಿ ಬಣ್ಣಗಳು ಬಹಳ ಅದ್ಭುತವಾಗಿ ನಿಮಗೆ ಫಲಗಳನ್ನು ನೀಡುತ್ತೆ. ಗುರು ಭುಕ್ತಿ ಕಾಲ ನಿಮಗೆ ನಡೀತಾ ಇದ್ದರೆ ಅರಿಶಿನದ ಬಣ್ಣ, ಕೆಂಪು ಬಣ್ಣ, ಕೇಸರಿ ಬಣ್ಣ ಈ ಬಣ್ಣಗಳು ಅದ್ಭುತವಾಗಿ ಕೆಲಸ ಮಾಡುತ್ತೆ ಮತ್ತು ಡಾರ್ಕ್ ಪಿಂಕ್ ಒಳ್ಳೆ ಫಲಗಳನ್ನು ನೀಡುತ್ತೆ. ಶುಕ್ರ ಭುಕ್ತಿ ಕಾಲ ನಡೀತಾ ಇದ್ದರೆ ಬಿಳಿ ಬಣ್ಣ, ಹಸಿರು ಬಣ್ಣ, ನೀಲಿ ಬಣ್ಣಗಳು ಅದೃಷ್ಟವನ್ನು ತಂದುಕೊಡುತ್ತೆ. ಶುಕ್ರ ಕೆಲವು ಜಾತಕಗಳಿಗೆ ಹೆಚ್ಚಿನ ಅಶುಭ ಫಲವನ್ನು ನೀಡ್ತಾರೆ. ಆಗ ಅದೃಷ್ಟಕ್ಕಾಗಿ ಜಾತಕವನ್ನೇ ಪರಿಶೀಲನೆ ಮಾಡಬೇಕಾಗತ್ತೆ. ಶುಕ್ರ ಯಾವ ಸ್ಥಾನದಲ್ಲಿ, ಯಾವ ಗ್ರಹಗಳ ಸಂಯೋಗದಲ್ಲಿ ಇದ್ದಾರೆ ಅನ್ನೋದನ್ನು ಪರಿಶೀಲಿಸಬೇಕಾಗತ್ತೆ. ಶನಿ ಭುಕ್ತಿ ಕಾಲದಲ್ಲಿ ಶನಿಗ್ರಹವು ಹೆಚ್ಚಿನ ಅಶುಭ ಫಲಗಳನ್ನು ನೀಡ್ತಾರೆ. ಹಾಗಾಗಿ ಶನಿ ಭುಕ್ತಿ ಕಾಲದಲ್ಲಿ ಅದೃಷ್ಟವನ್ನು ತಂದುಕೊಳ್ಳುವಂತಹ ಪ್ರಯತ್ನಗಳನ್ನು ಹೆಚ್ಚಾಗಿ ಮಾಡಬೇಕಾಗತ್ತೆ. ಆ ಬಿಳಿ ಬಣ್ಣ, ಹಸಿರು ಬಣ್ಣ, ನೀಲಿ ಬಣ್ಣ ಈ ಬಣ್ಣಗಳು ನಿಮಗೆ ಅದೃಷ್ಟವನ್ನು ನೀಡುತ್ತೆ. ರಾಹು ಗ್ರಹ ಭುಕ್ತಿ ಕಾಲದಲ್ಲಿಯೂ ರಾಹು ಹೆಚ್ಚಿನ ಅಶುಭಗಳನ್ನು ನೀಡ್ತಾರೆ. ಹಾಗಾಗಿ ಹಸಿರು ಬಣ್ಣ, ಬಿಳಿ ಬಣ್ಣ, ನೀಲಿ ಬಣ್ಣಗಳನ್ನು ನೀವು ಉಪಯೋಗ ಮಾಡಬೇಕಾಗತ್ತೆ. ಆ ಕೆಲವು ಸಂದರ್ಭದಲ್ಲಿ ಈ ರೀತಿ ಅದೃಷ್ಟದ ಬಣ್ಣಗಳನ್ನು ಉಪಯೋಗ ಮಾಡಿದಾಗ ಈ ಗ್ರಹಗಳೇ, ಪಾಪಗ್ರಹಗಳೇ ಬಹಳ ಅದೃಷ್ಟದ ಫಲವನ್ನು ನಿಮಗೆ ನೀಡ್ತಾರೆ. ಇನ್ನು ಕೇತು ಗ್ರಹ, ಕೇತು ಗ್ರಹದ ಭುಕ್ತಿ ಕಾಲದಲ್ಲಿ ಬಿಳಿ ಬಣ್ಣವನ್ನು ಉಪಯೋಗಿಸ್ಬೋದು, ಹಾಗೆ ಸಿಲ್ವರ್ ಬಣ್ಣವನ್ನು ಉಪಯೋಗ ಮಾಡ್ಬೋದು, ಕ್ರೀಮ್ ಬಣ್ಣವನ್ನು ಉಪಯೋಗ ಮಾಡ್ಬೋದು. ಇಲ್ಲಿ ಇತರ ಬಣ್ಣಗಳು ನಿಮಗೆ ಅದೃಷ್ಟವನ್ನು ನೀಡ್ತಾ ಇದೆ ಅಂದರೆ, ಉದಾಹರಣೆ ಕೇತು ಗ್ರಹಕ್ಕೆ ಗುರುಗ್ರಹದ ದೃಷ್ಟಿ ಅಥವಾ ಗುರುಗ್ರಹದ ಸಂಬಂಧ ಬಂದಿದೆ ಅಂದರೆ ಅಲ್ಲಿ ಗುರುಗ್ರಹವು ನಿಮಗೆ ಇಲ್ಲಿ ಅದೃಷ್ಟವನ್ನು ನೀಡ್ತಾ ಇರ್ತಾರೆ. ಆ ಗುರುಗ್ರಹ ನಿಮ್ಮ ಜನ್ಮ ಜಾತಕಕ್ಕೂ ಅದೃಷ್ಟವನ್ನು ನೀಡುವಂತಹ ಅದೃಷ್ಟ ಸ್ಥಾನಾಧಿಪತಿ, ಒಳ್ಳೆ ಫಲಗಳನ್ನು ನೀಡುವ ಸ್ಥಾನಾಧಿಪತಿ ಆಗಿರಬೇಕಾಗತ್ತೆ. ಈ ರೀತಿ ನಿಮ್ಮ ಜಾತಕದಿಂದಲೇ ತಿಳಿದು ವಿಷಯಗಳ ಪರಿಹಾರಗಳನ್ನು ನೀವು ಮಾಡಿಕೊಳ್ಳೋದ್ರಿಂದ ನೀವು ಹೆಚ್ಚಿನ ಸಕ್ಸಸ್ಸನ್ನು ಪಡೆದುಕೊಳ್ಳಬಹುದು. ನಿಮಗೆ ನಿಮ್ಮ ಜಾತಕದ ಪ್ರಕಾರ ನಡೀತಿರುವಂತಹ ಗ್ರಹದ ಕಾಲದಲ್ಲಿ ಅಪಾಯ ಇದೆ ಅಥವಾ ನಿಮಗೇನಾದರೂ ಕಷ್ಟದ ಫಲಗಳನ್ನು ನೀವು ಪಡೆದುಕೊಳ್ಬೇಕಾಗಿರುತ್ತೆ, ಹಾನಿಯ ಫಲಗಳಿರುತ್ತೆ, ನಿಮ್ಮಲ್ಲೇನೋ ಕೊರತೆ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಅದೃಷ್ಟದ ಬಣ್ಣವನ್ನು ಧರಿಸಿದರೆ, ಆ ಗ್ರಹದ ಮಿತ್ರಗ್ರಹದ ಬಣ್ಣಗಳನ್ನು ಧರಿಸಿದರೆ ಆ ಗ್ರಹ ಶಾಂತಿಗೊಳ್ಳುತ್ತೆ. ಒಂದು ಆ ಗ್ರಹ ಕೆಟ್ಟ ಫಲಗಳನ್ನು ನೀಡುವುದರ ಬದಲಾಗಿ ತಟಸ್ಥ ಆಗುತ್ತೆ. ಈ ರೀತಿ ನೀವು ವಿಭಿನ್ನ ರೀತಿಯಲ್ಲಿ ಫಲಗಳನ್ನು ಪಡೆದುಕೊಳ್ಳುವಂತಹ ಒಂದು ಮಾರ್ಗವನ್ನು ನಿತ್ಯ ಪರಿಹಾರದಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರ ಬಳಿ ಹೆಚ್ಚಿನ ವಸ್ತ್ರಗಳಿರುತ್ತೆ, ಅಲಂಕಾರಿಕ ವಸ್ತುಗಳಿರುತ್ತೆ.
ಹಾಗಾಗಿ ಯಾವುದಾದರೂ ಒಂದು ರೂಪದಲ್ಲಿ ನೀವು ಅದೃಷ್ಟವನ್ನು ತಂದುಕೊಡುವ ಬಣ್ಣವನ್ನು ಬಳಕೆ ಮಾಡಬೇಕಾಗತ್ತೆ. ಕೆಲವರಿಗೆ ಉದ್ಯೋಗಸ್ಥರಾಗಿದ್ದರೆ ನಿಮಗೆ ಅಲ್ಲಿಯದ್ದೇ ಆದ ವಸ್ತ್ರಧಾರಣೆಗಳನ್ನು ನೀವು ಮಾಡಬೇಕಾಗತ್ತೆ. ಆದರೆ ಬೇರೆಯವರು ಇಂಥ ಉಪಯೋಗಗಳ ಫಲಗಳನ್ನು ನೀವು ಪಡೆದುಕೊಳ್ಬಹುದು. ಈ ಬಣ್ಣಗಳ ಬಗ್ಗೆ ಮಾತಾಡುವಾಗ ನನ್ನ ಗುರುಗಳ ನೆನಪಾಗ್ತಾ ಇದ್ದಾರೆ. ಯಾಕೆಂದರೆ ಅವರು ಯಾವಾಗಲೂ ಅರಿಶಿನದ ಪಂಚೆಯನ್ನು ಹಾಕ್ಕೊಳ್ತಾ ಇದ್ದರು. ಆದರೆ ಕೊನೆಯಲ್ಲಿ ಅವರಿಗೆ ಆರೋಗ್ಯದ ಸಮಸ್ಯೆಯಲ್ಲಿ ದಿನಾಲೂ ಬಾಧೆಯನ್ನು ಪಡ್ತಾಯಿದ್ರು. ಆ ಕಾಲದಲ್ಲಿ ನಾನು ಅವರಿಗೆ ತಿಳಿಸಿದ್ದೆ, ಈ ಬಣ್ಣವನ್ನು ನೀವು ಉಪಯೋಗ ಮಾಡಬೇಡಿ ಅಂತ. ಏಕೆಂದರೆ ಅವರಿಗೆ ಕೊನೆ ಒಂದು ಕಾಲದಲ್ಲಿ ಶುಕ್ರ ಭುಕ್ತಿ ಕಾಲ ನಡೀತಾ ಇತ್ತು. ಅವರು ಯಾವಾಗಲೂ ಅದಕ್ಕೆ ವಿರುದ್ಧವಾದಂತಹ ಗ್ರಹ, ಆಪೋಸಿಟ್ ಇರುವಂತಹ ಗ್ರೂಪ್ ಗ್ರಹದ ಬಣ್ಣವನ್ನು ಧರಿಸ್ತಾ ಇದ್ರು. ಅಂದರೆ ಅರಿಶಿನ ಬಣ್ಣ ಶುಕ್ರ ಗುರುಗಳಿಗೆ ಆಗೋದಿಲ್ಲ ನೋಡಿ ಹೀಗೆ. ಆಗ ಈ ಬಣ್ಣದ ಒಂದು ವಿಷಯವನ್ನು ನಾನು ಅವ್ರಿಗೆ ತಿಳಿಸಿದ್ದೆ. ಆಗ ಅವರು ನನಗೆ ಒಂದೇ ದಿನದಲ್ಲಿ ಅವರು ನಾನು ಹೇಳಿದಂತಹ ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡಿ ನನಗೆ ಫೋಟೋ ತೆಗೆದು ಕಳಿಸಿದ್ರು. ಅಂದರೆ ಈ ರೀತಿ ಮನುಷ್ಯನ ನಿತ್ಯದ ನೆಮ್ಮದಿಗಾಗಿಯೂ ಈ ಬಣ್ಣಗಳು ಒಳ್ಳೆ ಫಲವನ್ನು ನೀಡ್ತಾ ಇರುತ್ತೆ. ಆದರೆ ಕೇಳುವಂತಹ ಮತ್ತು ಉಪಯೋಗ ಮಾಡುವಂತಹ ಮನಸ್ಥಿತಿ ಇರಬೇಕಾಗತ್ತೆ. ಇಲ್ಲಿ ನಾನು ಶಿಷ್ಯ ಆಗಿ ಗುರುಗಳಿಗೆ ಈ ರೀತಿ ತಿಳಿಸಿದಾಗ ಅವರು ನನಗಿಂತ ಎಷ್ಟು ಹಿರಿಯರು, ಅನುಭವದಲ್ಲಿ ಎಷ್ಟು ದೊಡ್ಡವರು, ಅನೇಕ ವಿದ್ವತ್ತುಗಳನ್ನು ಪಡೆದಂಥವರು, ಪದವಿಗಳನ್ನು, ಗೌರವವನ್ನು ಪಡೆದಂಥವರು, ಅವರು ಯಾಕೆ ನನ್ನ ಮಾತನ್ನು ಕೇಳಬೇಕು? ಆದರೆ ಪ್ರತಿ ವಿಷಯದಲ್ಲಿಯೂ ಸರಿಯಾದದ್ದು ಇರುವಿಕೆಯನ್ನು ತಿಳಿದುಕೊಂಡು ಅರ್ಥ ಮಾಡಿಕೊಂಡು ಅವರು ಅದನ್ನು ಅವರು ಧರಿಸಿರ್ತಾರೆ. ಅಂದರೆ ಇದು ಪ್ರತಿ ಮನುಷ್ಯನ ಇಚ್ಛೆಗೆ ಬಿಟ್ಟಂತಹ ವಿಷಯ, ಅವರ ಬುದ್ಧಿವಂತಿಕೆಗೆ, ಅವರು ಗ್ರಹಿಸುವಂತಹ ವಿಷಯಗಳಿಗೆ ಬಿಟ್ಟ ವಿಷಯ ಆಗಿರುತ್ತೆ. ಅಂತಿಮವಾಗಿ ನಾನೇನೇ ತಿಳಿಸಿದ್ರು ಪರಿಹಾರಗಳನ್ನು ಮಾಡಿಕೊಳ್ಳುವಂತಹ ಮನೋ ಇಚ್ಛೆ, ಈ ವಿಷಯವನ್ನು ಅರ್ಥ ಮಾಡಿಕೊಳ್ಳುವಂತಹ ಬುದ್ಧಿವಂತಿಕೆ, ಇವೆಲ್ಲ ಇವೆಲ್ಲವೂ ನಿಮಗೆ ಕೆಲಸ ಮಾಡಬೇಕಾಗತ್ತೆ. ಆಯ್ಕೆ ನಿಮ್ಮದೇ ಆಗಿರುತ್ತೆ ಮತ್ತು ಇಷ್ಟದಿಂದ ನೀವು ಪರಿಹಾರಗಳನ್ನು ಮಾಡಬೇಕಾಗತ್ತೆ. ಪ್ರತಿಯೊಬ್ಬರಿಗೂ ಒಳ್ಳೆಯ ಆರಂಭ ಆಗಲಿ, ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.